ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಲವು ಮಾತೇನು ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂಥೇಳಿ ಗುರುವಿನ ಗುಣಗಾನವನ್ನು ಮಾಡ್ತಾರೆ. ಶ್ರೀ ಗುರುವಿನ ಬಗ್ಗೆ ಬಹಳ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಅವರು. ಆ ಸದ್ಗುರುನಾಥ ಎಲ್ಲಿ ತನ್ನ ಶ್ರೀ ಚರಣಗಳನ್ನು ಸ್ಪರ್ಶ ಮಾಡಿದ ಅದು ಪುಣ್ಯಕ್ಷೇತ್ರವಾಯಿತು. ಯಾವ ನೀರಿಗೆ ಅವನ ಪಾದ ಸ್ಪರ್ಶವಾಯಿತು ಅದು ತೀರ್ಥವಾಯಿತು. ಅಂತಹ ಸುಲಭವಾದಂಥ ಗುರು, ಅದು ಎಷ್ಟೊಂದು ತಪಶಕ್ತಿ ಇರಬಹುದಂತ ಆ ಗುರುವಿನಲ್ಲಿ. ಮೆಟ್ಟಿದ ನೆಲ ಪಾವನ, ಮುಟ್ಟಿದ ಜಲ ತೀರ್ಥ ಅಂದಮೇಲೆ ಆ ಗುರುವಿನ ಶಕ್ತಿಯನ್ನು ನಾವು ತಿಳ್ಕೊಳ್ಳಬಹುದು. ಗುರು ಅಂದ್ರೆ ಆ ಗುರು ಈ ಗುರು ಅಲ್ಲ, ಎಲ್ಲ ಗುರುಗಳು. ಯಾರಲ್ಲಿನೂ ತಾರತಮ್ಯ ಇರುವುದಿಲ್ಲ. ಎಲ್ಲ ಗುರುಗಳ ಉದ್ದೇಶ ಒಂದೇ ಇರ್ತೈತಿ, ಏನಂದ್ರೆ ತನ್ನನ್ನು ನಂಬಿದಂಥ ಶಿಷ್ಯರು ಉದ್ಧಾರ ಆಗಲಿ, ತಾ ಯಾವ ರೀತಿಯಾಗಿ ಪರಮಾನಂದವನ್ನು ಹೊಂದಿ ಬ್ರಹ್ಮದಲ್ಲಿ ಐಕ್ಯನಾದನೋ ಅದೇ ರೀತಿ ತನ್ನನ್ನು ನಂಬಿದಂಥವರು ಸಹಿತ ಪರಮಾನಂದವನ್ನು ಹೊಂದಿ ಆ ಪರಬ್ರಹ್ಮನಲ್ಲಿ ಐಕ್ಯವಾಗಬೇಕು ಅನ್ನೋದನ್ನು ಆ ಗುರುಗಳ ಒಂದು ವಿಶೇಷವಾದಂಥ ಆಶೀರ್ವಾದ ಇರ್ತೈತಿ. ಇಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದೊಳಗೆ ಜನಿಸಿದಂಥ ಮಹಾತ್ಮರ ಬಗ್ಗೆ ಒಂದು ಮಾತಾಡ್ತಾರೆ. ಏನಂದ್ರೆ, ಶಿವಯೋಗಿ ಅಂದ್ರೆ ಅಥಣಿ ಶಿವಯೋಗಿಗಳಂತ, ಸ್ವಾಮಿಗಳು ಅಂದ್ರೆ ಹಾನಗಲ್ಲದ ಕುಮಾರ ಸ್ವಾಮಿಗಳಂತ, ಅಪ್ಪಗಳು ಅಂದ್ರೆ ಗರಗದ ಮಡಿವಾಳಪ್ಪನವರಂತ, ಆರ್ಯರು ಅಂದ್ರೆ ವೈರಾಗ್ಯದ ಮಲ್ಲನ್ನಾರ್ಯರಂತ, ಶರಣರು ಅಂದ್ರೆ ಕಲಬುರಗಿಯ ಶರಣರು ಅಂತ, ದೇವರು ಅಂದ್ರೆ ಶಿವಮಂದಿರದ ದೇವರಂತ, ಆರೂಢರು ಅಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢರಂತ, ಹಂಗೆ ಅಜ್ಜ ಅಂದ್ರೆ ಮುರುಗೋಡದ ಮಹಂತಜ್ಜ ಅಂತ ಈ ಒಂದು ಉತ್ತರ ಕರ್ನಾಟಕದಲ್ಲಿ ಪ್ರಚಲಿತವಾದಂತಹ ಒಂದು ಮಾತುಗಳಿವು.
ಅಜ್ಜ ಅನ್ನುವ ಶಬ್ದಕ್ಕೆ ಮುರುಗೋಡದ ಮಹಂತಜ್ಜನವರು ಭಾಳ ಹೊಂದಿಕೊಳ್ಳುವಂತಹ ಮಹಾತ್ಮರಿದ್ದರು. ಶಿವಯೋಗಿ ಅಂದ್ರೆ ಅಥಣಿಯ ಶಿವಯೋಗಿ, ಅಜ್ಜ ಎಂದ್ರೆ ಮುರುಗೋಡದ ಮಹಂತಜ್ಜ. ಒಂದು ಸಾರಿ ಅಥಣಿಯ ಶಿವಯೋಗಿಗಳು ಮತ್ತು ಮುರುಗೋಡದ ಮಹಂತಜ್ಜನವರು ಭೇಟಿಯಾಗುವ ಪ್ರಸಂಗ ಬಂತು ನೋಡ್ರಿ. ಅಥಣಿಯೊಳಗೆ ಶಿವಯೋಗಿಗಳು ಅರವತ್ತ್ಮೂರು ಪುರಾತನರ ಒಂದು ಪುರಾಣವನ್ನು ಆರಂಭ ಮಾಡಿಸಿದಾರ. ಸಾವಿರಾರು ಜನ ಭಕ್ತರು ಅಥಣಿ ಕಡೆ ಧಾವಿಸಕತ್ತಾರ. ಕಡೆಯ ದಿವಸ ಅರವತ್ತ್ಮೂರು ಮಂಟಪಗಳನ್ನು ರಚನೆ ಮಾಡಿ ಅರವತ್ತ್ಮೂರು ಮಹಾತ್ಮರ ಒಂದು ಮಂಟಪ ಪೂಜೆಯನ್ನು ಮಾಡಬೇಕಂಥೇಳಿ ಎಲ್ಲ ಮಹಾತ್ಮರುಗಳಿಗೂ ಸಹಿತ ಆಮಂತ್ರಣವನ್ನು ಕೊಟ್ಟು ಕಳಸಕತ್ತಾರೆ. ಅಥಣಿಯ ಶಿವಯೋಗಿಗಳು ನೆನಪು ಮಾಡಿ ಹೇಳ್ತಾರೆ ಏನಂದ್ರೆ, ಪುಣ್ಯಕ್ಷೇತ್ರವಾದಂತಹ ಮುರುಗೋಡಕ್ಕೆ ಹೋಗಿ ಅಲ್ಲಿರುವಂತಹ ದುರದುಂಡೇಶ್ವರ ಮಠದ ಮಹಂತ ಸ್ವಾಮಿಗಳಿಗೂ ಸಹಿತ ಮಂಟಪ ಪೂಜೆಗೆ ಆಮಂತ್ರಣವನ್ನು ಕೊಟ್ಟು ಬರ್ರಿ ಅಂತ ಹೇಳ್ತಾರೆ. ಅರಭಾವಿ ಮಠ ಅತ್ಯಂತ ಸಂಸ್ಥಾನ ಮಠ ಅದು. ಅರಭಾವಿ ದುರದುಂಡೇಶ್ವರರು ಜಗತ್ಪ್ರಖ್ಯಾತಿಯನ್ನು ಹೊಂದಿದ್ರು. ಮಹಾಲಿಂಗಪುರದ ಮಹಾಲಿಂಗೇಶ್ವರರು, ಅರಭಾವಿಯ ದುರದುಂಡೇಶ್ವರರು ಸಮಕಾಲೀನರವರು. ಅವರು ಮಹಾಲಿಂಗಪುರಕ್ಕೆ ಹೋಗಿ ನೆಲೆಸಿದರು, ಇವರು ಅರಭಾವಿಗೆ ಬಂದು ನೆಲೆಸಿದರು. ಅದ ಅರಭಾವಿಯ ಮಠದ ಅಧಿಕಾರಿಗಳೂ ಆಗಿದ್ದರು ಮತ್ತು ಅವರನ್ನು ದುರದುಂಡೇಶ್ವರ ಸ್ವಾಮಿಗಳಂತನೂ ಕರಿತಿದ್ರು ಅವರ ಮುರುಗೋಡದ ಮಹಂತಜ್ಜನವರು. ಅವರ ಬಗ್ಗೆ ಶ್ರೀಮತಿ ಬಸಲಿಂಗಮ್ಮ ಸಾನಿಕೊಪ್ಪವರು, ನಮ್ಮ ಅಜ್ಜಿಯವರು ಭಾಳ ಚಂದ ಹೇಳ್ತಿದ್ರು. ಒಂದು ಸಾರಿ ಇಟ್ಕಿ ಒಳಗೆ ಮಹಂತಜ್ಜವರನ್ನು ಪ್ರಸಾದಕ್ಕೆ ಕರೆದಿದ್ರಂತ. ಆವಾಗಿನ ಕಾಲದೊಳಗೆ ಕರೆಂಟ್ ಇದ್ದಿದ್ದಿಲ್ಲ, ದೀಪದ ಬೆಳಕಿನ ಮೇಲೆ ಅಡಿಕೆ ಅಡಿಗೆ ಒಳಕಲ್ಲಿನೊಳಗೆ ಕೊಬ್ಬರಿ ಚಟ್ನಿ ಮಾಡುವಾಗ ಒಂದು ಜಿರ್ಲಿ ಕುಂತಿತ್ತಂತ. ಆ ಜಿರ್ಲಿ ನೋಡೇ ಇಲ್ಲ, ಹಂಗೆ ಗಡಬಡಿ ಒಳಗೆ ಜಿರ್ಲಿ ಹಾಕಿ ಒಣ ಕೊಬ್ಬರಿ ಚಟ್ನಿ ಕುಟ್ಟಿ ತಯಾರು ಮಾಡಿದ್ರಂತ ಪ್ರಸಾದಕ್ಕೆ ಬಡಸಾಕ. ಮಹಂತಜ್ಜವರು ಲಿಂಗ ಪೂಜೆಯನ್ನು ಮಾಡಿಕೊಂಡು ಲಿಂಗಕ್ಕೆ ಪ್ರಸಾದವನ್ನು ತೋರಿಸ್ಬೇಕಂಥೇಳಿ ಎಲ್ಲ ಭಕ್ತರಿಗೂ ಪ್ರಸಾದ ಹಚ್ಚಿಸಿದಾರ, ತಾವೂ ಪ್ರಸಾದವನ್ನು ಹಚ್ಕೊಂಡಾರ. ಒಂದು ಸಾರಿ ಪ್ರಸಾದದ ತಟ್ಟೆಯನ್ನು ನೋಡ್ತಿದ್ರಂತ, ಇನ್ನೊಂದು ಸಾರಿ ತಮ್ಮ ಕೈ ಒಳಗಿದ್ದಂಥ ಇಷ್ಟಲಿಂಗವನ್ನು ನೋಡ್ತಿದ್ರಂತ. ಐದು ನಿಮಿಷದೊಳಗೆ ಯಾರ್ಯಾರ ತಟ್ಟೆ ಒಳಗೆ ಎಷ್ಟೆಷ್ಟು ಜಿರಲಿ ತುಂಡಾಗಿ ಹೋಗಿತ್ತೋ ಒಂದು ಕಡೆ ಕೂಡಿ ಜೀವಂತಾಗಿ ಹರಿದು ಹೋಗಿತ್ತಂತ. ಇನ್ನು ಪ್ರಸಾದ ಮಾಡ್ರಿಪ್ಪ, ಶಿವನ ಅನುಗ್ರಹ ಆಯಿತು ಅಂತ ಹೇಳಿದಂಥ ಪುಣ್ಯಾತ್ಮರು ಅಥಣಿಯ ಮುರುಗೋಡದ ಈ ಮಹಂತಜ್ಜನವರು. ಇದನ್ನು ಸ್ವತಃ ನಮ್ಮ ಅಜ್ಜಿ ಬಸಲಿಂಗಮ್ಮ ಸಾನಿಕೊಪ್ಪರ್ ಕಣ್ಣಾರೆ ನೋಡಿದಂಥದ್ದು. ಆ ಪ್ರಸಾದವನ್ನು ಅವರು ಸ್ವೀಕಾರನೂ ಮಾಡಿದರು. ಅವರು ಹೇಳ್ತಿದ್ರು ನಮಗೆ, ಇಂತಹ ಮಹಾ ತಪಸ್ವಿಗಳು ಮುರುಗೋಡದ ಮಹಂತಜ್ಜವರು ತ್ರಿಕಾಲ ಶಿವಪೂಜೆಯನ್ನು ಮಾಡ್ಕೊಳ್ತಿದ್ರು ಅವರು. ಯಾವಾಗ Athani Shivayogiಗಳು ಮಂಟಪ ಪೂಜೆಗಾಗಿ ತಮಗೆ ಆಮಂತ್ರಣವನ್ನು ಕಟ್ಟು ಕಳಿಸಿದರು, ಸಂತೋಷದಿಂದ ಒಪ್ಪಿಕೊಂಡ್ರಂತ, ನಾ ಬರ್ತೇನೆ ಅಂಥೇಳಿ. ಅಥಣಿಗೆ ಬರುವಾಗ ಅಥಣಿ ಸಮೀಪನ ಒಂದು ಊರೊಳಗೆ ರಾತ್ರಿಯ ತಮ್ಮ ಶಿವಪೂಜೆಯನ್ನು ಒಬ್ಬ ಭಕ್ತರ ಮನೆಯೊಳಗೆ ಮುಗಿಸ್ಕೊಂಡು ಅಥಣಿಗೆ ಬಂದು ಮುಟ್ಟೋ ಮಟ್ಟ ಅಂದ್ರೆ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತಂತ ಮುರುಗೋಡಜ್ಜವರು. ಆವಾಗ ಅಲ್ಲಿದ್ದಂಥ ಎಲ್ಲ ವ್ಯವಸ್ಥಾಪಕರು, ಸೇವಕರು ಮುರುಗೋಡಜ್ಜವರನ್ನು ಅತ್ಯಂತ ಪ್ರೀತಿಯ ಆದರದಿಂದ ಸ್ವಾಗತಿಸಿ ಅವರಿಗೆ ಬಿನ್ನಹ ಮಾಡ್ತಾರೆ. ಬುದ್ಧಿ, ಸ್ನಾನ ಪೂಜಾದಿಗಳನ್ನು ಮಾಡ್ರಿ, ಪ್ರಸಾದವನ್ನು ಮಾಡಂಕ್ರಿ ಅಂತ ಹೇಳ್ತಾರೆ. ಆವಾಗ ಮುರುಗೋಡಜ್ಜವ್ರು ಹೇಳ್ತಾರೆ, ನಾವು ಪ್ರಸಾದವನ್ನು ಶಿವಪೂಜೆಯನ್ನು ಮುಗಿಸ್ಕೊಂಡು ಬಂದೀವಿ, ನಮಗೆ ಮೊದಲ ಶಿವಯೋಗಿಗಳ ದರ್ಶನವನ್ನು ಮಾಡಿಸ್ರಪ್ಪ ಅಂತ ಹೇಳಿದ್ರಂತ. ಆವಾಗ ಅಲ್ಲಿದ್ದಂಥ ಸೇವಕರು ಸ್ವಲ್ಪ ಭಯದಿಂದ ಯುಕ್ತರಾಗಿ, ಯಾಕಂದ್ರೆ ಮಹಾತ್ಮರವರು, ಬುದ್ಧಿ, ಶಿವಯೋಗಿಗಳು ತಮ್ಮ ಕೋಣೆ ಒಳಗೆ ವಿಶ್ರಾಂತಿ ತಗೊಳಕತ್ತ ಈಗಾಗಲೇ ಒಂದು ತಾಸಾಯಿತು, ಅವ್ರನ್ನ ಹೆಂಗೆ ಎಬ್ಬಿಸೋದು ಅಂತ ಕೇಳಿದ್ರಂತ. ಆವಾಗ ಮಹಂತಜ್ಜವ್ರು ಹೇಳಿದರು, ಮುರುಗೋಡಜ್ಜವರು, ಆಯ್ತಪ್ಪ, ನನಗೆ ಮಲ್ಕೊಳ್ಳಿಕ್ಕೆ ಪೂಜಾ ಸ್ನಾನಕ್ಕೆ ಯಾವ ಕೋಲಿಯನ್ನು ಕೊಡ್ತೀರಿ ಕೊಡ್ರಿಪ್ಪ ಅಂತ ಹೇಳಿದರು. ಒಂದು ದೊಡ್ಡ ಹಾಲನ ಇತ್ತು, ಅಲ್ಲೆಲ್ಲ ವ್ಯವಸ್ಥೆ ಇತ್ತು. ಅದನ್ನು ಮಹಂತಜ್ಜವರಿಗೆ ಕೊಟ್ಟರು. ಮಹಂತಜ್ಜವರು ತಮ್ಮ ಶಿಷ್ಯರನ್ನು ಕರ್ಕೊಂಡು ಆ ಒಂದು ಖೋಲಿ ಒಳಗೆ ವಿಶ್ರಾಂತಿ ಪಡೆಯಕತ್ತಿದ್ರು. ಅದ ಸಮಯದೊಳಗನ ಒಂದು ಘಟನೆ ನೆನಪಾತು ಶಿಷ್ಯನಿಗೆ. ಮುರುಗೋಡಜ್ಜವರು ಸೇವಾ ಮಾಡುವಾಗ ಏನಂದ್ರೆ, ಏನು ರಾತ್ರಿ ಬ್ಯಾರೆ ಊರೊಳಗೆ ಶಿವಪೂಜೆಯನ್ನು ಮಾಡ್ಕೊಳ್ಳಕತ್ತಿದ್ರು ಮಹಂತಜ್ಜವರು. ಅಲ್ಲಿ ಏನಾಗಿತ್ತಂದ್ರೆ, ಮಾರನೇ ದಿನ ಬೆಳಗಿನ ಪೂಜೆಗೆ ಅಂದ್ರೆ ಸರಿಯಾಗಿ ಮೂರು ಗಂಟೆಗೆ ಪ್ರತಿನಿತ್ಯವೂ ಸಹಿತ ಶಿವಪೂಜೆ ಮಾಡ್ಕೊಳ್ತಿದ್ರು ಮುರುಗೋಡದಜ್ಜವರು. ಅವರ ಒಂದು ಪೂಜೆಗೆ ಬೇಕಾದಂತಹ ಅಕ್ಷತೆ ಮತ್ತು ಬಿಲ್ವಪತ್ರೆಯ ಡಬ್ಬಿಯನ್ನು ಅಲ್ಲೇ ಮರ್ತು ಬಂದಿದ್ದ ಸೇವಕ ಒಮ್ಮೆ ನೆನಪಾತು. ಸಾವಕಾಶ ಆ ದುರ್ದುಂಡೇಶ್ವರ ಅಜ್ಜವರಂತೇಕ ಹೋಗಿ ಅವ ಹೇಳಕತ್ತ ಏನಂದ್ರೆ, ಬುದ್ಧಿ, ನಾನು ಬೆಳಗ್ಗೆ ತಮ್ಮ ಪೂಜೆಗೆ ಬೇಕಾದಂತಹ ಪತ್ರಿ ಅಕ್ಷತೆಯ ಡಬ್ಬಿಯನ್ನು ತಂದಿದ್ದೆ, ಹಿಂದಿನ ಊರೊಳಗನ ಬಿಟ್ಟು ಬಂದೇನಿ ಅಂತ ಅಂದುಬಿಟ್ಟ. ಆವಾಗ ಮಹಂತಜ್ಜವರು ಸಹಿತ ಬಹಳ ಶಾಂತ ಸ್ವಭಾವದವರಿದ್ದರು ಅವರು. ಅವರು ಯಾರಿಗೂ ಸಹಿತ ಸಿಟ್ಟು ಮಾಡ್ತಿರ್ಕಿಲ್ಲ. ಆವಾಗ ಆ ಶಿಷ್ಯನಿಗೆ ಒಂದು ಮಾತು ಹೇಳಿದ್ರಂತ, ನಾನು ಶಿವಪೂಜೆ ಮಾಡುವುದು ಶಿವನ ದರ್ಶನಕ್ಕಾಗಿ ಹೌದಲ್ಲೋ, ಈಗ ಪ್ರತ್ಯಕ್ಷ ಶಿವನ ಸ್ವರೂಪರಾದಂಥ ಶಿವಯೋಗಿಗಳ ಸನ್ನಿಧಾನಕ್ಕೆ ಬಂದ್ರೂ ಸಹಿತ ನನಗೆ ಆ ಶಿವನ ದರ್ಶನವಾಗಲಿಲ್ಲ. ಅಂದಮ್ಯಾಲ ನಾ ಶಿವಪೂಜೆಯನ್ನು ಶುದ್ಧ ಭಾವದಿಂದ ಇನ್ನೂ ಮಾಡಿಲ್ಲ, ನನಗಿನ್ನೂ ಶಿವಪೂಜಾ ಫಲ ದೊರೆತಿಲ್ಲಪ್ಪ. ಅದಕ್ಕೆ ಕಾಮಧೇನುವಿನ ಮಡಿಲಿನಲ್ಲಿ ಕುಂತು ಚಿಂತೆ ಮಾಡಿದಂಗೆ ಆಗಾಕತ್ತೈತಿ. ಸಾಕ್ಷಾತ್ ಶಿವ, ಮಾತನಾಡುವ ಶಿವ, ನಡೆದಾಡುವ ಶಿವ ಈ Athani Shivayogiಗಳು. ಅವರ ನನಗೆ ದರ್ಶನವನ್ನು ಕೊಟ್ಟಿಲ್ಲ, ಆದರೆ ಹಿಡಿದ ವ್ರತವನ್ನು ತಪ್ಪಿಸಬಾರ್ದು ಅನ್ನುವಂಥ ಒಂದು ಭಾವನೂ ನನ್ನೊಳಗೈತಿ. ಆದರೆ ಶಿವಯೋಗಿಗಳು ಇವತ್ತು ನಮಗೆ ಒಂದು ಮಾರ್ಗವನ್ನು ತೋರಿಸ್ಕೊಟ್ಟಾರ. ಏನಂದ್ರೆ, ಹೆಂಗೆ ಪ್ರಸಂಗ ಬರ್ತೈತೋ ಹಂಗೆ ಜೀವನವನ್ನು ಸಾಗಿಸ್ಬೇಕಂಥೇಳಿ. ಈ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲಿಂದ ಪತ್ರಿ ಹೂ ಬರೋದು? ಶಿವನ ಇಚ್ಛಾ ಇದ್ದಂಗಾಗಲಿ, ನೀ ಚಿಂತೆ ಮಾಡಬೇಡ, ಮಲ್ಕೋರಪ್ಪ ಅಂತ ಶಿಷ್ಯನಿಗೆ ಸಮಾಧಾನ ಹೇಳಿದರು. ಕೋಲೆಯ ದ್ವಾರವನ್ನು ಗಟ್ಟಿಯಾಗಿ ಚಿಲಕ ಹಾಕ್ಕೊಂಡಿದ್ರು. ಒಳಗೆ ಶಿಷ್ಯರು ಮಲ್ಕೊಂಡಾರ, ಮ್ಯಾಲ ಮಹಂತಜ್ಜವ್ರು ಮಲ್ಕೊಂಡಾರ. ಮಧ್ಯರಾತ್ರಿ ಎರಡು ಗಂಟೆಗೆ ಸಾಕ್ಷಾತ್ ಶಿವಯೋಗಿಗಳು ಒಂದು ಬೆಳಕಿನ ರೂಪದೊಳಗೆ ಮಹಂತಜ್ಜವ್ರಂತೆಗೆ ಬಂದ್ರಂತ ನೋಡ್ರಿ. ಯಾವಾಗ ಶಿವಯೋಗಿಗಳು ಬಂದಿದ್ದನ್ನು ನೋಡಿದ್ರು ಮಹಂತಜ್ಜವರು, ಬುದ್ಧಿ ಇಷ್ಟೊತ್ತಿನಾಗ ಇಲ್ಯಾಕೆ ಬಂದ್ರಿ ಅಂತಂದರು. ಇಲ್ಲ ಬುದ್ಧಿ, ನೀವು ಬೆಳಗ್ಗೆ ಮೂರು ಗಂಟೆಗೆ ಪೂಜೆಯನ್ನು ಮಾಡಿಕೊಳ್ಳೋರು, ನಿಮಗೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಬಂದನಿ ಅಂತ ಅಂದರು ಶಿವಯೋಗಿಗಳು. ಒಂದು ಬಿದಿರಿನ ಬುಟ್ಟಿ, ಆ ಬಿದಿರಿನ ಬುಟ್ಟಿ ಒಳಗೆ ಅಕ್ಷತೆ, ಬಿಲ್ವಪತ್ರೆ, ಐದು ಥರದ ಪುಷ್ಪಗಳು, ಗಂಧ, ವಿಭೂತಿ ಎಲ್ಲ ಐತಿ. ಪ್ರಸಾದಕ್ಕಾಗಿ ಪಂಚಕಜ್ಜಾಯ ಎಲ್ಲವೂ ಐತಿ. ಅದನ್ನು ನೋಡಿ ಆನಂದ ಬಾಷ್ಪಗಳು ಹೊಂಟವು ಮುರುಗೋಡ ಅಜ್ಜವರಿಗೆ. ಬುದ್ಧಿ ಇಷ್ಟೊತ್ತಿನಾಗ ಬಂದ್ರಲ್ಲ ಅಂತ ಅಂದರು. ಬುದ್ಧಿ, ನಿಮ್ಮ ಒಂದು ವ್ರತ ತಪ್ಪಬಾರದು, ನೀವು ಹಿಡಿದಂಥ ನಿಯಮವನ್ನು ನೀವು ಪಾಲಿಸಬೇಕು, ನಿಮ್ಮ ಮನಸ್ಸಿಗೆ ಹಳಾಳೆ ಆಗಬಾರ್ದು ಅಂಥೇಳಿ ಬಂದೀನಿ ಅಂತ ಇವ್ರು ಅಂತಿದ್ರಂತ. ಬುದ್ಧಿ ಅಂತ ಇವರು ಅವ್ರಿಗೆ ಅಂತಿದ್ರು, ಬುದ್ಧಿ ಅಂತ ಇವರು ಅವ್ರಿಗೆ ಅಂತಿದ್ರು. ಅಷ್ಟಂದ ಮಹಂತಜ್ಜನ ಕೈಯೊಳಗೆ ಆ ಒಂದು ಬಿದಿರಿನ ಬುಟ್ಟಿ ಕೊಟ್ಟರು, ಮಾಯ ಆಗಿಬಿಟ್ರು. ಒಮ್ಗಿಲೆ ಪಟ್ನ ಇದು ಕನಸೋ ಏನು ನನಸು ಅಂತ ಹೇಳಿಕಾರ ಮಹಂತಜ್ಜವರು ಶಿವ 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 ಅಂತ ಜೋರು ಧ್ವನಿ ಮಾಡಕತ್ರು. ಅಲ್ಲೇ ಮಲ್ಕೊಂಡಂಥ ಭಕ್ತರು ಶಿಷ್ಯರು ಎಂದೂ ಹಿಂಗೆ ಎದ್ದವರಲ್ಲ ಮಹಂತಜ್ಜವರು. ಎಜ್ಜ ಏನಾತು ನಿಮಗೆ ಅಂತ ಕೇಳ್ತಾರ. ಶಿವಯೋಗಿಗಳು ಬಂದಿದ್ರಪ್ಪ, ನನಗೆ ಈ ಬುಟ್ಟಿಯನ್ನು ಕೊಟ್ಟು ಹೋದರು ಅಂತ ಹೇಳಿ ಕರ್ ಕೈಯೊಳಗಿನ ಬುಟ್ಟಿ ತೋರಿಸ್ತಾರ. ಅದರೊಳಗೆ ಎಲ್ಲ ಥರದ ಪೂಜಾ ಸಾಮಗ್ರಿಗಳು ಇದ್ದವು. ಆವಾಗ ಎಲ್ಲ ಭಕ್ತರು ಸಂತೋಷಭರಿತರಾದರು. ಇಬ್ಬರು ತಪಸ್ವಿಗಳು ಹೆಂಗದಾರ ಅಂದ್ರೆ ಒಬ್ಬರನ್ನು ಮೀರ್ಸೋರು ಒಬ್ಬರದಾರ. ಆದ್ರೂ ಸಹಿತ ಎಷ್ಟೊಂದು ನಯ ವಿನಯ ಇವರಿಬ್ಬರಲ್ಲಿ ತುಂಬೈತೆ ಅಂತೇಳಿ ಸಂತೋಷಪಟ್ಟರು. ಬೆಳಗ್ಗೆ ಯಥಾ ಪ್ರಕಾರ ಮೂರು ಗಂಟೆಗೆ ಪೂಜೆಯನ್ನು ಮುಗಿಸ್ಕೊಂಡು ಐದು ಗಂಟೆಗೆ ಶಿವಯೋಗಿಗಳ ಹಂತಕ್ಕೆ ಬಂದರು. ಶಿವಯೋಗಿಗಳು ತ್ರಿಪುಂಡಧಾರಿಗಳಾಗಿ ತಮ್ಮ ಆಸನದ ಮೇಲೆ ಕುಂತಿದ್ರು. ಮಹಂತಜ್ಜವರು ಹೋದವ್ರನ್ನ ಸದ್ಗುರುನಾಥ ಅಂತ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅವರು ಇನ್ನೂ ಸಾಷ್ಟಾಂಗ ನಮಸ್ಕಾರ ಮಾಡೋಕ್ಕಿಂತ ಮೊದಲ ಬುದ್ಧಿ ಅಂತ ಹೇಳಿ ಕರೆ ಶಿವಯೋಗಿಗಳನ್ನು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರಂತ. ಬುದ್ಧಿ ಅಂತ ಇವ್ರಂತಾರೆ, ಬುದ್ಧಿ ಅಂಥೇಳಿ ಇವ್ರಂತಾರೆ. ಹಿಂಗೆ ಒಬ್ರಿಗೊಬ್ಬರು ಅವ್ರ ಪಾದವನ್ನು ಇವ್ರು ಮುಟ್ಟಕ್ಕೆ ಹೊಕ್ಕಾರ, ಇವ್ರ ಪಾದವನ್ನು ಇವ್ರು ಮುಟ್ಟಕ್ಕೆ ಹೊಕ್ಕಾರ. ಆವಾಗ Athani Shivayogiಗಳ ಮತ್ತು ದುರ್ದುಂಡೇಶ್ವರ ಮಹಾಸ್ವಾಮಿಗಳ ಒಂದು ಸಂಭಾಷಣೆಯನ್ನು, ಅವರ ಒಂದು ನಡವಳಿಕೆಯನ್ನು ನೋಡಿದಂಥ ಭಕ್ತರೆಲ್ಲರೂ ಸಹಿತ ಆನಂದ ಬಾಷ್ಪಗಳನ್ನು ಸುರಿಸಿ ಅಂದ್ರಂತ, ನಾವು ಎಷ್ಟು ಜನ್ಮದ ಪುಣ್ಯ ಮಾಡಿದೆವು ಗೊತ್ತಿಲ್ಲ, ಅದಕ್ಕಾಗಿ ಇಂತಹ ಮಹಾತ್ಮರ ದರ್ಶನ ನಮಗಾಗಕತ್ತೈತೆ ಅಂಥೇಳಿ ಎಲ್ಲರೂ ಸಹಿತ ಸಂತೋಷಪಟ್ಟಿದ್ರಂತ ನೋಡ್ರಿ. ಮತ್ತು ಇದೇನು ಅರವತ್ತ್ಮೂರು ಪುರಾತನರ ಮಂಟಪ ಪೂಜೆಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಸಾಮಗ್ರಿಗಳನ್ನು ಪೂರೈಕೆ ಮಾಡುವ ಜವಾಬ್ದಾರಿಯನ್ನು Athani Shivayogiಗಳು ಕೊಟ್ಟಿದ್ದರು. ಮನಗೋಳಿಯ ಪಟ್ಟಾಧಿಕಾರಿಗಳಿಗೆ ಗೋರೋಜನ ಡಬ್ಬಿ, ಅದರೊಳಗೆಲ್ಲ ಪೂಜಾ ಸಾಮಗ್ರಿಗಳಿರ್ತಾವೆ. ಗೋಮಯ, ಗೋಮೂತ್ರ, ಗೋಘೃತ, ಹಿಂಗೆ ಎಲ್ಲ ಮೊಸರು, ಬೆಣ್ಣೆ, ಹಾಲು ಎಲ್ಲ ಆಕಳದು ಅದನ್ನು ಇಡುವಂಥದ್ದು ಗೋರೋಜನ ಅಂತ ಕರೀತಾರೆ. ಆ ಡಬ್ಬಿಯನ್ನು ಏನು ಮಾಡಿದಾರಂದ್ರೆ ಶಿವಯೋಗಿಗಳು ಮನಗೂಳಿಯ ಪಟ್ಟಾಧಿಕಾರಿಗಳಿಗೆ ಕೊಟ್ಟಿದ್ದರು. ಮನಗೂಳಿಯ ಪಟ್ಟಾಧಿಕಾರಿಗಳು ಏನು ಮಾಡಿದ್ರಂದ್ರೆ ಆ ಗೋರೋಜನವನ್ನು ಏನು ಮಾಡಿದ್ರಂದ್ರೆ ತಮ್ಮ ಟ್ರಂಕಿನೊಳಗೆ ಇಟ್ಟ ಕೀಲಿ ಹಾಕಿದ್ರು. ಮಾರನೇ ದಿನ ಬೆಳಗ್ಗೆದ್ದ ಪೂಜಾ ಮಾಡೋಕೆ ಎಲ್ಲ ಸಾಮಗ್ರಿಗಳನ್ನು ತೆಗಿಬೇಕಂತೇಳಿ ತಮ್ಮ ಟ್ರಂಕಿನ ಚಾವಿ ತೆಗೆದು ನೋಡ್ತಾರೆ. ಅಲ್ಲಿ ಇಟ್ಟಂಥ ಗೋರೋಜನದ ಡಬ್ಬಿ ಇಲ್ಲ ಇಲ್ಲ. ಆವಾಗ ಆ ಪಟ್ಟದ ದೇವರಿಗೆ ಏನು ಮಾಡಬೇಕು ಅನ್ನೋದು ತಿಳಿಲಿಲ್ಲ. ಆವಾಗ ಮತ್ತೆ ಮತ್ತೊಬ್ಬ ಪಟ್ಟದ ದೇವರಿಗೆ ಹೇಳಿ ಕಳಿಸ್ತಾರೆ, ಲಘು ನನಗೆ ಬಂದು ಭೇಟಿ ಆಗು ಅಂತ ಹೇಳಿಕಾರ ಆ ಮನಗೋಳಿಯ ಪಟ್ಟದ ದೇವರು. ಆವಾಗ ಮತ್ತೊಬ್ಬರು ಪಟ್ಟದ ದೇವರು ಬಂದು ಕಲಾದಗಿಯವರು, ಕಲಾದಗಿ ಪಟ್ಟದ ದೇವರು ಬಂದು ನೋಡ್ತಾರೆ, ಇಲ್ಲೇ ಇಟ್ಟಿದ್ರಲ್ಲ, ನೀವು ಇಡೋದನ್ನು ನಾನು ನೋಡಿದ್ದೆ ಅಂದ್ರೆ ಅವರು. ಆವಾಗ ಕಲಾದಗಿ ಪಟ್ಟದ್ದೇವರು ಆ ಮನಗೋಳಿಯ ಪಟ್ಟದ್ದೇವರನ್ನು ಕರ್ಕೊಂಡು ಶಿವಯೋಗಿಗಳ ಕಡೆಗೆ ಹೋದರು. ಶಿವಯೋಗಿಗಳು ಏನು ಮಾಡಕತ್ತಿದ್ರಂದ್ರೆ ಮಹಂತಪ್ಪನವರ ಜೊತೆಗೆ ಅಲ್ಲಿದ್ದಂಥ ಮಹಾತ್ಮರ ಜೊತೆಗೆ ಆತ್ಮಚಿಂತನೆ ಒಳಗೆ ತೊಡಗಿದ್ರು. ಅಲ್ಲಿ ಕೇಳಾಕು ಧೈರ್ಯ ಆಗವಲ್ತು, ಸುಮ್ಮನೆ ಹೋಗಿ ಕುಂತರು ಇಬ್ಬರು ಪಟ್ಟದ್ದೇವರು. ಅಷ್ಟರೊಳಗೆ ಒಂದು ಪಾರ್ಸಲ್ ಬಂತ್ರಿ ಪೋಸ್ಟ್ನಿಂದ. ಇದನ್ನು ಸಹಿ ಮಾಡಬೇಕು ಶಿವಯೋಗಿಗಳು ಅಂತಂದರು ಪೋಸ್ಟ್ಮನ್ನ. ಶಿವಯೋಗಿಗಳ ಹತ್ರನ ಪೆನ್ನು ಕಾಗದ ತೊಗೊಂಡು ಬಂದ. ಶಿವಯೋಗಿಗಳು ಸಹಿ ಮಾಡಿದರು. ಅಲ್ಲಿದ್ದಂಥ ಭಕ್ತರು ಕೇಳಿದರು, ಯಪ್ಪ ಇದರೊಳಗೆ ಏನೈತಿ, ಏನು ತರಿಸಿದ್ರಿ ನೀವು ಅಂತ ಕೇಳಿದರು. ಆವಾಗ ಶಿವಯೋಗಿಗಳಂದ್ರಂತ, ನಮ್ಮ ಮನಗೋಳಿಯ ಪಟ್ಟದ ದೇವರಿಗೆ ಏನು ಬೇಕಾಗೈತಲ್ಲ ಅದ ಐತಿ ಇದ್ರೊಳಗೆ ಅಂತಂದ್ರಂತ. ಪಟ್ಟದ ದೇವರ ನೀವ ತೆಗೀರಿ ನೋಡೋಣ ಅಂದರು. ತೆಗೆದು ನೋಡೋ ಮಠ ಅಂತಂದ್ರೆ ಗೋರೋಜನದ ಡಬ್ಬಿ ಇತ್ತು. ಅದನ್ನು ನೋಡಿ ಕಲಾದಗಿ ಪಟ್ಟದ ದೇವರಾಗಲಿ ಮನಗೋಳಿಯ ಪಟ್ಟದ ದೇವರಾಗಲಿ ಶಿವಯೋಗಿಗಳ ಮಹಿಮೆಯನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸಿ ಅವರನ್ನು ಕೊಂಡಾಡಿದರು. ಇಂತಹ ಗುರುವನ್ನು ಪಡೆದ ನಾವು ಧನ್ಯರು ಅಂದರು. ಇಲ್ಲಿ ಒಟ್ಟಿನೊಳಗೆ ಏನು ಹೇಳಬೇಕಾಗೈತಿ ಅಂದ್ರೆ, ಎಲ್ಲರ ಅಂತರಂಗವನ್ನು ತಿಳಿದಂತಹ ಅಂತರಾತ್ಮ ಶಿವಯೋಗಿಗಳಿದ್ದರು. ಯಾರ ಮನಸ್ಸನ್ನು ನೋಯಿಸಲಾರದಂತಹ ತಾಯಿ ಹೃದಯದ ಶಿವಯೋಗಿಗಳಿದ್ದರು. ಅಂತಹ ಶಿವಯೋಗಿಗಳನ್ನು ಪಡೆದಂಥ ನಾವು ಧನ್ಯರು. ಅಂತಹ ಶಿವಯೋಗಿಗಳ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.